ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಮತ್ತೆ ಹೊಸ ಶುಭೋದಯನ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಐದು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಹೆಣ್ಣು ಅಥವಾ ಗಂಡಿಗೆ ಮದುವೆ ಮಾಡಿಸ್ಬೇಕಾದ್ರೆ ಅವರ ಪೋಷಕರು ಗಂಡಿನಲ್ಲಿರುವ ಅಥವಾ ಹೆಣ್ಣಿನಲ್ಲಿರುವ ಗು ಅಂದರೆ ಒಳ್ಳೆಯ ಗುಣಗಳನ್ನು ನೋಡಿ ಮದುವೆ ಮಾಡಿಸ್ತಾರೆ. ಉದಾಹರಣೆಗೆ ಹುಡುಗನ ಮನೆಯವರು ಹುಡುಗಿ ಚೆನ್ನಾಗಿದ್ದಾಳ, ಅವ್ರ ತಂದೆ ಏನು ಆಸ್ತಿ ಮಾಡುತ್ತಾರೆ ಮಾಡಿದ್ದಾರೆ, ವರದಕ್ಷಿಣೆ ಎಷ್ಟು ಕೊಡ್ತಾರೆ ಅನ್ನೋದನ್ನು ನೋಡ್ತಾರೆ. ಅದೇ ರೀತಿ ಹುಡುಗಿ ಮನೆಯವರು ಹುಡುಗ ಚೆನ್ನಾಗಿದ್ದಾನ, ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ಏನು ಎಲ್ಲಿದ್ದಾನೆ, ಯಾವ ಥರ ಇದ್ದಾನೆ, ಅವ್ರ ತಂದೆ ಎಷ್ಟು ದುಡಿದಿದ್ದಾರೆ, ಎಷ್ಟು ಆಸ್ತಿ ಮಾಡಿದ್ದಾರೆ ಅನ್ನೋದನ್ನು ನೋಡಿ ತೀರ್ಮಾನ ಮಾಡಿಬಿಟ್ಟು ಹುಡುಗ ಹುಡುಗಿನ ಮದುವೆ ಮಾಡಿಸ್ತಾರೆ. ಆದರೆ ನಮ್ಮ ನನ್ನ ಹಿರಿಯರೊಬ್ಬರು ಅವರ ಅನುಭವದ ಮಾತು ಹೇಳೋದು ಏನಪ್ಪ ಅಂದರೆ, ನಾವು ಹುಡುಗ ಅಥವಾ ಹುಡುಗಿಯಲ್ಲಿರುವ ಒಳ್ಳೆಯ ಗುಣಗಳನ್ನು ನೋಡಿ ಮದುವೆ ಮಾಡಿಸೋದಕ್ಕಿಂತ ಪೋಷಕರಾದವರು ಹುಡುಗ ಅಥವಾ ಹುಡುಗಿಯಲ್ಲಿ ಎಷ್ಟು ಋಣಾತ್ಮಕ ಗುಣಗಳಿವೆ ಅನ್ನೋದನ್ನು ನಾವು ಪಟ್ಟಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಯಾಕಪ್ಪ ಪಟ್ಟಿ ಮಾಡ್ಕೋಬೇಕು ಅಂದರೆ, ನಮ್ಮ ಮಗ ಅಥವಾ ಮಗಳು ಈ ಋಣಾತ್ಮಕ ಹುಡುಗನ ಜೊತೆ ಅಥವಾ ಹುಡುಗಿಯ ಜೊತೆ ಅವನು ಜೀವನ ಪೂರ್ತಿ ಬಾಳುತ್ತಾನ ಇಲ್ಲವಾ, ಅವರಿಗೆ ಹೊಂದಿಕೊಂಡು ಹೋಗ್ತಾನ ಅನ್ನೋದನ್ನು ಅವರು ಖಾತರಿಪಡಿಸಿ ಹುಡುಗ ಮತ್ತು ಹುಡುಗಿನ ಈ ವಿಷಯವನ್ನು ತಿಳಿಸಿ ಅವರ ಋಣಾತ್ಮಕದ ಬಗ್ಗೆ ಮದುವೆ ಮಾಡಿಸಿದರೆ ಇಬ್ಬರು ಚೆನ್ನಾಗಿರ್ತಾರೆ ಅನ್ನೋದು ಅವರ ಅನುಭವದ ಮಾತು. ನನಗೂ ಅದು ಸರಿ ಅನ್ನಿಸ್ತಾ ಇದೆ. ನೀವೇನಂತೀರ? ನಿಮ್ಮ ಅನುಭವ ಅಥವಾ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಮತ್ತು ನನ್ನ ಅನುಭವ ಸಾರ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ನಾಳೆ ಸಿಗೋಣ.